ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 81ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಮುಳುಗದಿರು ಜೀವನದ ತೆರೆಯ ಮೇಲೀಜುತಿರು, ಒಳಿತನಾಗಿಸು ಕೊಡುತ್ತ ಕೊಳುತ ಸಂತಸವ. ಮುಳುಗದೆ ಇರು ಜೀವನದ ತೆರೆಯ ಮೇಲೆ ಈಜುತ್ತ ಇರು, ಒಳಿತನು ಆಗಿಸು ಕೊಡುತ್ತ ಕೊಳುತ ಸಂತಸವ. ಕಳವಳಂಬಡದೆ ನಡೆ ಕಡೆಯ ಕರೆ ಬಂದಂದು, ಕಳವಳಂ ಪಡದೆ ನಡೆ ಕಡೆಯ ಕರೆ ಬಂದ ಅಂದು. ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ, ಮಿಳಿತನು ಇರು ವಿಶ್ವದಲ್ಲಿ ಮಂಕುತಿಮ್ಮ. ಕಳವಳ ಅಂದರೆ ಭಯ, ಆತಂಕ, ಚಿಂತೆ. ತೆರೆ ಅಂದರೆ ಅಲೆ, ಮಿಳಿತನು ಅಂದರೆ ಸೇರಿದವನಂತೆ. ಬದುಕಿನಲ್ಲಿ ಮುಳುಗೋಗ್ಬೇಡಪ್ಪ, ನದಿಯ ತೆರೆಯ ಮೇಲೆಯೇ ಈಜುತ್ತಿರುವಂತೆ ಈ ಜಂಜಾಟದ ಜೀವನದಲ್ಲಿ ಅಂಟಿಯೂ ಅಂಟದಂತೆ ಇರು. ಯಾವಾಗಲೂ ಒಳ್ಳೆಯದನ್ನೇ ಯೋಚಿಸ್ತಾ, ಎಲ್ರಿಗೂ ಒಳ್ಳೆಯದನ್ನೇ ಬಯಸ್ತಾ, ಒಳ್ಳೆಯದನ್ನೇ ಮಾಡ್ತಾ, ಸದಾ ಸಂತೋಷವನ್ನೇ ಹಂಚ್ತಾ, ಬೇರೆಯವರ ಸಂತೋಷಕ್ಕೆ ನೀನು ಕಾರಣನಾಗ್ತಾ, ಬೇರೆಯವರ ದುಃಖದಲ್ಲಿ ಭಾಗಿಯಾಗ್ತಾ, ಈ ಪ್ರಪಂಚದಲ್ಲಿ ಬೇರೆಯವರಿಗೆ ಕೊಡುತ್ತಾ, ಬೇರೆಯವರಿಂದ ಪಡೆದುಕೊಳ್ತಾ, ನಾಲ್ಕು ಜನರಿಗೆ ಉಪಕಾರಿಯಾಗಿ ಎಲ್ಲರೊಟ್ಟಿಗೆ ಪ್ರೀತಿಯಿಂದ ನೀತಿಯಿಂದ ನಗುನಗುತ್ತಾ ಬೆರ್ತು ಬಾಳೋದನ್ನು ಕಲಿ. ಕಡೆಗೆ ಆ ಅಂತಕನ ಕರೆ ಬಂದಾಗ, ಅರ್ಥಾತ್ ಸಾವು ಬಂದಾಗ ಚಡಪಡಿಸದೆ, ಭಯ ಆತಂಕವನ್ನು ಪಡದೆ, ಗೊಣಗಾಡದೆ ಎಲ್ಲವನ್ನೂ ಬಿಟ್ಟು ಹೊರಡು ಎನ್ನುವಂಥ ನೀತಿ ಪಾಠದ ಮೂಲಕ ಮಾನ್ಯ ಗುಂಡಪ್ಪನವರು ನಮಗೆಲ್ಲರಿಗೂ ಹೀಗೆ ಬದುಕಿ ಎಂಬ ಆದೇಶವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹೌದಲ್ವೇ?
ನಾನು ನಂದು ಅಂಥೇಳಿ ಎಲ್ಲವನ್ನೂ ಕೂಡ ನಾವು ಅಂಟ್ಕೊಂಡ್ಬಿಡ್ತೇವೆ. ಈ ರೀತಿಯ ಅಂಟುವಿಕೆ ಒಳ್ಳೆಯದಲ್ಲ, ಯಾವುದೂ ಕೂಡ ಶಾಶ್ವತ ಅಲ್ಲ ಅನ್ನೋದು ನಮ್ಮಲ್ಲಿ ಬಂದರೆ ಅವಾಗೆ ಈ ರೀತಿಯಾದಂತಹ ನೋವು ದುಃಖಗಳೆಲ್ಲ ಇರಲ್ಲ ಸ್ನೇಹಿತರೆ. ಯಾವುದೂ ಶಾಶ್ವತ ಅಲ್ಲ. ನಮ್ಮ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತೆ ಪದ್ಮಪತ್ರ ಮಿವಾಂಬಸಿ ಅಂತ ಹೇಳ್ತಾರೆ. ಅಂದರೆ ತಾವರೆ ಎಲೆಯ ಮೇಲಿನ ನೀರ ಹನಿಯಂತೆ ಬದುಕು ಅಂತ ಹೇಳ್ತಾರೆ. ಮೊನ್ನೆ ಗುಡಪ್ಪನವರು ಕೂಡ ಮಿಳಿತ ನೀರು ವಿಶ್ವದಲ್ಲಿ ಅಂತ ಹೇಳ್ತಾರೆ. ಅಂದರೆ ಇರಬೇಕು, ಒಂದಾಗಿರಬೇಕು, ಎಲ್ಲವೂ ಕೂಡ ಅನುಭವಿಸ್ಬೇಕು. ಎಲ್ಲ ಇದ್ರೂ ಕೂಡ ಇಲ್ಲದಂತೆ ಯಾವುದಕ್ಕೂ ಕೂಡ ಅಂಟ್ಕೊಳ್ಳದೆ ಬದುಕನ್ನು ನಾವು ಸಾಗಿಸಿದಾಗೆ ನಮಗೆ ಯಾವುದೇ ಕಷ್ಟ, ನೋವು, ಹೆದರಿಕೆ, ಭಯ, ಆತಂಕ, ಅತೃಪ್ತಿ ಯಾವ ಕೂಡ ಇರಲ್ಲ ಸ್ನೇಹಿತರೆ. ಯಾವತ್ತೂ ಬದುಕನ್ನು ವಾಸ್ತವಕ್ಕೆ ಹತ್ತಿರವಾಗಿ ನಾವು ಬದುಕಬೇಕಾಗತ್ತೆ. ಕಲ್ಪನಾ ಲೋಕದಲ್ಲಿ ಬದುಕಿದ್ರೆ ಅದು ಬದುಕು ಆಗಲ್ಲ. ನಮಗೆಲ್ಲವೂ ಗೊತ್ತು, ಹುಟ್ಟು ಗೊತ್ತು, ಸಾವು ಗೊತ್ತು, ಮುಂದೇನಾಗುತ್ತೆ ಅನ್ನೋದು ಕೂಡ ಹೀಗೆಯೇ ಅನ್ನೋದು ಗೊತ್ತು. ಆದರೆ ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಇವತ್ತು ಸಂತೋಷ, ನಾಳೆ ದುಃಖ ಇದ್ದೇ ಇದೆ. ಕತ್ಲು ಬೆಳಕು, ಬೆಳಕು ಕತ್ಲು, ಈ ಯಾವ ರೀತಿ ರಾತ್ರಿ ಹಗಲು, ಹಗಲು ರಾತ್ರಿ ಆಗುತ್ತೋ ಹೀಗೆ ಇವತ್ತು ನಮಗೆ ಸಂತೋಷ ಆದರೆ ಮತ್ತೊಬ್ಬರು ದುಃಖದಲ್ಲಿರ್ತಾರೆ, ನಾವು ದುಃಖದಲ್ಲಿದ್ದರೆ ಮತ್ತೊಬ್ಬರು ಸಂತೋಷದಲ್ಲಿರ್ತಾರೆ. ಈ ಸತ್ಯವನ್ನು ನಾವು ಅರ್ಥಕೊಂಡು ಜೀವನಕ್ಕೆ ಅಂಟ್ಕೊಳ್ಳದೆ ಇದ್ದಷ್ಟು ದಿನ ಒಳ್ಳೆಯ ಕಾರ್ಯಗಳನ್ನು ಸಮಾಜಕ್ಕೆ ಉಪಕಾರಿಯಾಗಿ ಬದುಕ್ತಾ ಕಾಲನ ಕರೆ ಬಂದಾಗ ಯಾವ ಭಯವೂ ಆತಂಕವೂ ಇಲ್ಲದೆ ನಾವು ಸಾಗಬೇಕಾಗುತ್ತೆ. ಇದೇ ಜಗದ ನಿಯಮ, ಪ್ರಕೃತಿಯ ನಿಯಮ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯಲ್ಲಿ ಈ ಕಗ್ಗವನ್ನು.
ಮುಳುಗದಿರು ಜೀವನದ ತೆರೆಯ ಮೇಲೀಜುತಿರು ಒಳಿತನಾಗಿಸು ಕೊಡುತ ಕೊಳುತ ಸಂತಸವ. ಮುಳುಗದಿರು ಜೀವನದ ತೆರೆಯ ಮೇಲೀಜುತಿರು ಒಳಿತನಾಗಿಸು ಕೊಡುತ ಕೊಳುತ ಸಂತಸವ. ಕಳವಳಂಬಡದೆ ನಡೆ ಕಡೆಯ ಕರೆ ಬಂದಂದು, ಕಳವಳಂಪಡದೆ ನಡೆ ಕಡೆಯ ಕರೆ ಬಂದಂದು ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ. ಕಳವಳಂಪಡದೆ ನಡೆ ಕಡೆಯ ಕರೆ ಬಂದಂದು ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ. ಮುಳುಗದಿರು ಜೀವನದ ತೆರೆಯ ಮೇಲೀಜುತಿರು ಒಳಿತನಾಗಿಸು ಕೊಡುತ ಕೊಳುತ ಸಂತಸವ. ಮುಳುಗದಿರು ಜೀವನದ ತೆರೆಯ ಮೇಲೀಜುತಿರು ಒಳಿತನಾಗಿಸು ಕೊಡುತ ಕೊಳುತ ಸಂತಸವ. ಕಳವಳಂಬಡದೆ ನಡೆ ಕಡೆಯ ಕರೆ ಬಂದಂದು, ಕಳವಳಂಪಡದೆ ನಡೆ ಕಡೆಯ ಕರೆ ಬಂದಂದು ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ. ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ. ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ. ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.